ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು. ಕೋಲಾರ ನಗರದ ಹಳೆ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ರಾಜಣ್ಣ, ಎಚ್ ಗಲ್ಪೇಟೆ ಸ್ಟೇಷನ್ ಹೂಮಂಡಿ ಮಾಲೀಕರಾದ ಸುಬ್ರಹ್ಮಣ್ಯ ಮತ್ತು ಗಂಗಮ್ಮನ ಪಾಳ್ಯದ ರಾಮಯ್ಯ ನಾಮಿನೇಟೆಡ್ ಕೌನ್ಸಿಲರ್ಗಳನ್ನು ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಾಮಯ್ಯ, ದೇಶದಾದ್ಯಂತ ಇಂದು ವಿಜೃಂಭಣೆಯಿಂದ ಕಾರ್ಮಿಕರ ದಿನಾಚರಣೆ ಆಚರಿಸಲಾಗ್ತಾ ಇದ್ದು, ಕೂಲಿ ಕಾರ್ಮಿಕರಿಲ್ಲದ ಬದುಕನ್ನ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಕಾರಣ ಸ್ವಚ್ಛತೆಯಾಗಲಿ, ವಸ್ತು ಸಾಗಣೆಯಾಗಲಿ, ಮನೆಯ ನಿರ್ಮಾಣವಾಗಲಿ, ಯಾವುದೇ ರಂಗಗಳಲ್ಲೂ ಕೂಡ ದೇಶಕ್ಕೆ ರೈತ ಮತ್ತು ಸಿಪಾಯಿ ಎಷ್ಟು ಮುಖ್ಯವೋ ಅದೇ ರೀತಿ ಸಮಾಜಕ್ಕೆ ಕಾರ್ಮಿಕರು ಅತಿ ಮುಖ್ಯ ಎಂದರು. ಸನ್ಮಾನಿತರು ಕಾರ್ಮಿಕ ವರ್ಗಕ್ಕೆ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು.
ಇವತ್ತು ದೇಶದಂತ ಕಾರ್ಮಿಕರ ದಿನಾಚರಣೆ ಆಗಿ ಅಂಕಿತವಾಗಿ ದೇಶದಂತ ಮಾಡ್ತಾ ಮಾಡ್ತಾ ಇದ್ದಾರೆ. ಅದ್ರಿಗೆ ನಾವು ಫಸ್ಟ್ ಶುಭಾಶಯಗಳಂತ ಹೇಳ್ತಾ ಇದ್ದೀವಿ. ಮ- ಮತ್ತೆ ಈ ದೇಶದಲ್ಲಿ ಕಟ್ಟ ಕಡೆಯಲ್ಲಿ ಕೂಲಿ ಕಾರ್ಮಿಕರ ಅವರಿಲ್ಲ ಅಂದ್ರೆ ಈ ದೇಶ ಬದುಕೇ ಇಲ್ಲ. ಅವರಿಲ್ಲ ಅಂದ್ರೆ ಈ ದೇಶದಲ್ಲಿ ಏನು ವ್ಯವಸ್ಥೆನೇ ಇಲ್ಲ. ಈ ಕೂ- ಕೂಲಿ ಕಾರ್ಮಿಕರು ಇರೋದ್ರಿಂದ ಇವತ್ತೇನೇ ಆಗಲಿ ಒಂದು ಸ್ವಚ್ಛತೆ ಅವರಿಂದನೇ ಇರಬೇಕು. ಒಂದು ಏನೇ ಪ್ರೋಗ್ರಾಮ್ ಮಾಡಿದ್ರು ಎಂತಾದೂ ಒಂದು ಕಾರ್ಮಿಕರು ಅಂದ್ರೆ ಕೂಲಿನೇ ಅನ್ನೋದು ಬರೋದಿಲ್ಲ. ಒಂದು ಬಸ್ ಕಾರ್ಮಿಕರು ಬರ್ತದೆ, ಆಟೋ ಚಾಲಕರು ಬರ್ತದೆ, ಆ, ಟೀ ಮತ್ತೆ ಚಿ- ಗಾಡಿಗಳು ಬರ್ತದೆ, ಮತ್ತೆ ಹೂವು ಮಂಡಿಗಳು ಪ್ರತಿ ಒಂದೂ ಬರ್ತದೆ ಕಾರ್ಮಿಕರು ಅನ್ನೋದನ್ನ. ಅದನ್ನ ಈ ದೇಶದಲ್ಲಿ ನಾವು ಹೊಂದಾಣಿಕೆ ಹೊಡ್ಕೊಂಡು ಅವ್ರಿಗೆ ಒಳ್ಳೆ ಎನ್ಕರೇಜ್ ಕೊಟ್ಟು ಆ, ಇದನ್ನ ನಾವು ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲ ಮಾಡಿಕೊಂಡು ಈ ಕಾರ್ಮಿಕರ ದಿನಾಚರಣೆ ಬಂದಿರೋದಕ್ಕೆ ಎಲ್ಲರೂ ಸುಭದ್ರವಾಗಿ ಬದುಕು ಬಾಳ್ಬೇಕು ಅನ್ನೋದನ್ನ ಇದೇ ಈ ದೇಶದಲ್ಲೇ ಅಣ್ಣ ತಮ್ಮಂದ್ರಾಗಿ ಎಲ್ಲ ಬ- ಬಂಧು ಬ- ಬಳಗ ಬದುಕಬೇಕು. ಮತ್ತೆ ಹಿಂದೂ ಮುಸ್ಲಿಮ್ಸ್ ಕೈಸ ಕ್ರೈಸ್ತರು ನಾವು ಅಣ್ಣ ತಮ್ಮಂದ್ರಾಗಿ ಬಾಳು ಬದುಕಬೇಕಂತ ಹೇಳಿ ಒಂದೆರಡು ಮಾತು ಮಾತಾಡಿದ್ದಕ್ಕೆ ನಮ್ಮ ಮಂಜೂನು ಮತ್ತೆ ನಮ್ಮ ಶ್ಯಾಮ ಅವರು ಈ ಕ- ಈ ಸಂಘದಿಂದ ವತಿಯಿಂದ ಮತ್ತೆ ಕೂಲಿ ಅಂಬೇಡ್ಕರ್ ಕೂಲಿ ಕಾರ್ಮಿಕರ ಸಂಘ ವತಿಯಿಂದ ಹಳೆ ಬಸ್ ಸ್ಟ್ಯಾಂಡ್ ಕೋಲಾರ ಇದರಿಂದ ಅವ್ರಿಗೆ ನಾನು ಸಂಪೂರ್ಣವಾಗಿ ಆ, ಧನ್ಯವಾದಗಳು ಹೇಳ್ತೀನಿ ಸರ್. ಶ್ಯಾಮು ಮತ್ತೆ ಮಂಜು ಅವರಿಗೆಲ್ಲ ತಿಳಿಸಿ ಅವ್ರಿಗೆ ಧನ್ಯವಾದಗಳು ಹೇಳಿ ಆ, ಜೈ ಭೀಮ್.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಮಂಜುನಾಥ್ ಅಧ್ಯಕ್ಷರು, ಖಜಾಂಚಿ ಗೋವಿಂದ, ಅಪ್ಪೆ ಲಗೇಜ್ ಆಟೋ ಸಂಘದ ಶ್ಯಾಮ್ ನಾಯ್ಕ್ ಹಾಗೂ ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರಿದ್ದರು.